ನಂದು ಊಟ ಆಯಿತು, ನೀನು ಮಾಡ್ಕೋ. ಏನೇ ಆಫೀಸ್ಗೆ ಹೊರಟ್ಯಾ?
ಹ್ಮ್? ಹೌದು ರೀ, ಹೋಗ್ಬೇಕು.
ಹಾಗಾದರೆ ಮುಗ್ದೋಯ್ತಾ?
ಇಲ್ಲ ರೀ, ಪೇಯ್ನ್ ಇದೆ. ಬೇರೆ ದಾರಿ ಇಲ್ದೇನೆ ಕೆಲ್ಸಕ್ ಹೋಗ್ತಾ ಇದೀನಿ. ಜಾಸ್ತಿ ಲೀವ್ ತೆಗ್ಯಕ್ಕಾಗಲ್ವಲ್ಲ.
ಏಯ್, ಏನೇ ಯಾವಾಗಲೂ ಮೂರು ದಿನ ತಾನೇ ಕಾರಣ ಹೇಳ್ತಾ ಇರ್ತೀಯಾ? ಇವಾಗೇನಾಯ್ತು?
ಇಲ್ಲ ರೀ, ಅಬಾರ್ಷನ್ ಆದ್ಮೇಲೆ ಕೆಲವ್ಸಲ ಫೈವ್ ಡೇಸಿಂದ ಸೆವೆನ್ ಡೇಸ್‌ವರ್ಗೂ ಪೇಯ್ನ್ ಇರುತ್ತೆ. ಈ ಸಲನೂ ಅದೇ ಥರನೇ ಅನ್ಸತ್ತೆ.
ಏನದು ಏಳು ದಿವಸನಾ?
ಹಾಂ.
ಏನೇ ಕತೆ ಹೇಳ್ತಾ ಇದೀಯಾ? ಇಲ್ಲ, ನಾನು ನೋಡಿದ್ರೆ ಏನು ಹುಚ್ಚುಡುಗನ್ ಥರ ಕಾಣ್ತಾ ಇದ್ದೀನಾ?
ರೀ, ಯಾಕ್ರೀ ಇಷ್ಟ್ ಕೋಪ ಮಾಡ್ತೀರ? ಇದಕ್ ನಾನೇನ್ರಿ ಮಾಡೋದು?
ಏಯ್, ಈ ಥರ ಮೊಸಳೆ ಕಣ್ಣೀರ್ ಬಿಟ್ಟು ನನ್ನ ಮೋಸ ಮಾಡಬೇಡ. ಸರಿ ಬಾ, ಡಾಕ್ಟರ್ ಹತ್ರ ಹೋಗೋಣ ಬಾ. ಬಾ, ಇವತ್ತೇ ನಿನಗೆ ಈ ಪ್ರಾಬ್ಲಮ್ ಎಲ್ಲ ಸರಿ ಹೋಗ್ಬೇಕು ಬಾ. ಇಲ್ಲಾಂದ್ರೆ ನನಗೆ ಬರೋ ಕೋಪಕ್ಕೆ ನಿನಗೊಂದು ಗತಿ ತೋರಿಸ್ತೀನಿ ಬಾ.
ಏನ್ರಿ ಈ ಥರ ಮಾತಾಡ್ತಾ ಇದೀರ? ನಿಮ್ ಜೊತೆ ಇರಕ್ಕೆ ನಂಗ್ ಹೆದ್ರಿಕೆ ಆಗ್ತಾ ಇದೆ ರೀ.
ಹೌದ್ ಕಣೆ, ಇರುತ್ತೆ. ಮಕ್ಕಳ ತಕ್ಕೆ ಗತಿ ಇಲ್ಲ, ಗಂಡನ್ನ ಸಂತೋಷವಾಗಿ ಇಟ್ಕೊಳಕ್ಕೂ ಗತಿ ಇಲ್ಲ. ನನ್ನ ನೋಡಿದ್ರೆ ಭಯ ಆಗ್ತಿದ್ಯಾ ನಿನಗೆ?
ಸಾಕು, ಬಾಯ್ ಮುಚ್ಚು! ಎಲ್ಲದಕ್ಕೂ ನನ್ನನ್ನೇ ದೂರ ಹೇಳ್ತಾ ಇದ್ಯಾ? ಮೊದ್ಲು ನೀನ್ ಚೆಕ್ ಮಾಡ್ಕೋ.
ಇವಾಗೇನೆ ನಾನ್ ಗಂಡ್ಸಿಲ್ಲ ಅಂತ ಹೇಳ್ತಾ ಇದೀಯಾ ನಿನ್ನು?
ನನ್ನ ಬಿಡು, ಬಿಡು, ಬಿಡು,
ಎಷ್ಟು ಧೈರ್ಯ ಕಣೆ ನಿನಗೆ!
ಬಿಡು, ಬಿಡು, ಬಿಡು,
ಸತ್ತೋಗೆ.
ಬಿಡು,
ಏಯ್
ಏಯ್
ಬಿಡು.
ಏಯ್, ಏನೋ ಇದೆಲ್ಲ? ಏನ್ ಮಾಡ್ತಾ ಇದೀಯಾ?
ಅತ್ತೆ.
ಅಮ್ಮ, ಇವಳೇ ಅಮ್ಮ.
ಏಯ್, ನನ್ ಸೊಸೆ ಬಗ್ಗೆ ನನ್ ಗೊತ್ತಿಲ್ವೇನೋ? ಇವಳು ಅಷ್ಟು ಒಳ್ಳೆವಳು.
ಓ, ಎಲ್ಲನೂ ಹೇಳ್ತಾನೆ ಇದ್ದಾಳಾ?
ಏಯ್, ಬಾಯ್ ಮುಚ್ಚೋ. ನಿನ್ ಬಗ್ಗೆ ನನ್ ಗೊತ್ತಿಲ್ವೇನೋ? ನಾನ್ ನಿನ್ನ ಹೆತ್ತವಳು. ನಿನ್ನೆ ರಾತ್ರಿ ಇವಳು ಹತ್ರ ಮಾತಾಡುವಾಗ ನಿನ್ ಬಗ್ಗೆ ಕೇಳಿದನೋ? ನನ್ ಗಂಡ ಚೆನ್ನಾಗ್ ನೋಡ್ಕೋತಾ ಇದ್ದಾರೆ, ಕೇಳಿದೆಲ್ಲ ತೆಗ್ಸ್ಕೊಡ್ತಾರೆ ಅಂತ ಹೆಮ್ಮೆಯಾಗಿ ಹೇಳಿದ್ಲು. ನಿನ್ ಬಗ್ಗೆ ಒಂದ್ ದಿನ ಕೂಡ ತಪ್ಪಾಗಿ ಹೇಳಿದ್ದೇ ಇಲ್ವೋ ಇವಳು. ಆದ್ರೆ ಇವಳು ಮಾತಾಡುವಾಗ್ಲೇ ಅರ್ಥ ಆಯ್ತು ಇಲ್ಲೇನೋ ನಡೀತಾ ಇದೆ ಅಂತ. ಸರಿ, ಏನು ನೋಡೋಣ ಅಂತ ಬಂದ್ರೆ ನೀನು ಇವಳು ಕುತ್ತಿಗೆನ ಹಿಚಕ್ತಾ ಇದ್ಯಾ? ಇಲ್ ನೋಡ ಅಮೃತ, ಇವನ್ ಏನ್ ಮಾಡ್ದ ಅಂತ ನೀನ್ ನನ್ನ ಹತ್ರ ಹೇಳ್ಬೇಕು.
ಅದೇನೂ ಇಲ್ಲ ಅತ್ತೆ.
ಹ್ಮ್
ಹ್ಮ್
ಅವ್ರೊಂದ್ ಕೆಲ್ಸ ಹೇಳಿದ್ರು, ಅದನ್ ನಾನ್ ಮರ್ತ್ಬಿಟ್ಟೆ. ಅದಕ್ಕೆ ಕೋಪದಲ್ಲಿ ನನ್ ಕತ್ತಿ ಹಿಚುಕಿದ್ರು. ಬೇರೆ ಏನೂ ಇಲ್ಲ ಅತ್ತೆ.
ಅಮೃತ, ನೀನ್ ನನ್ನ ಅಮ್ಮ ಅಂತ ಅನ್ಕೊಂಡ್ರೆ ಮುಚ್ಚಿಡ್ದೆ ಹೇಳು. ನಿಜ ಏನು ಹೇಳು.
ನನಗ್ ತುಂಬಾ ಕಷ್ಟವಾಗಿದೆ ಅತ್ತೆ.
ಇಷ್ಟಾದ್ಮೇಲೆ ಇಲ್ಲಿರೋದ್ ಬೇಡ, ನನ್ ಜೊತೆಗ್ ಬಂದ್ಬಿಡು.
ಹ್ಮ್
ಇವನಿಗೆ ಯಾರೂ ಇಲ್ದೆ ಒಬ್ನೇ ಇದ್ರೇನೆ ಬುದ್ಧಿ ಬರುತ್ತೆ.
ಅಯ್ಯೋ ಅತ್ತೆ, ನಾನ್ ನೋಡ್ಕೋತೀನತ್ತೆ. ನಾನ್ ಇಲ್ಲೇ ಇರ್ತೀನತ್ತೆ, ಪ್ಲೀಸ್.
ಇಲ್ ನೋಡ್ ಅಮೃತ, ನೀನ್ ನೋಡ್ಕೊಂಡಿದ್ದು ಸಾಕು, ತಡ್ಕೊಂಡಿದ್ದು ಸಾಕು. ನಾನ್ ಹೇಳೋದನ್ ಮಾತ್ರ ಕೇಳು.
ಅಮ್ಮ, ನೀನು ಅನಾವಶ್ಯಕವಾಗಿ ತಪ್ಪು ಮಾಡ್ತಾ ಇದೀಯಾ.
ಹ್ಮ್ ಹೌದು ಮಗನೇ, ಇವಳಿಗೆ ನಿನ್ನನ್ನ ಮದುವೆ ಮಾಡಿಸ್ತಾನಲ್ಲ, ಅದೇ ನಾನ್ ಮಾಡಿದ ತಪ್ಪು. ಅಮೃತ, ನಿನ್ ಡ್ರೆಸ್ ತಗೊಂಡ್ ಬಾ, ನಾವ್ ಹೋಗೋಣ.
ಅತ್ತೆ ಬೇಡ ಅತ್ತೆ, ಪ್ಲೀಸ್ ಅತ್ತೆ.
ಏಯ್, ನನ್ ಮಾತಿಗೆ ನೀನ್ ಬೆಲೆ ಕೊಡಲ್ಲ?
ಅಯ್ಯೋ ಸರಿ, ಹೋಗೋಣ ಅತ್ತೆ.
ಏ, ಏನೇ ಹೋಗ್ತೀನಿ ಅಂತ ಹೇಳ್ತಾ ಇದೀಯಾ?
ಅಮೃತ, ನೀನ್ ಹೊರಡ್ತೀಯಾ ಇಲ್ವಾ?
ಒಂದ್ ನಿಮಿಷ ಅತ್ತೆ.
ಹ್ಮ್. ಏಯ್, ಇಲ್ ಬಾರೋ.
ಆ
ಏಯ್, ಬಾರೋ ಇಲ್ಲಿ.
ಹ್ಮ್ ಅದೇ ಎಲ್ಲ ಚೆನ್ನಾಗಿ ಮಾಡ್ಬಿಟ್ಟಲ್ಲ, ಇನ್ನು ಏನು?
ಹ್ಮ್. ಏಯ್, ನಾನ್ ನಿನ್ನ ಅಪ್ಪನ್ ಬಿಟ್ಟು ಯಾಕೆ ಬಂತೆ ಅಂತ ಗೊತ್ತಾ?
ನನಗೇನು ಗೊತ್ತು, ನಾನೆಷ್ಟೋ ಸಾರಿ ಕೇಳಿದ್ದೀನಿ, ನೀನು ಹೇಳಲೇ ಇಲ್ಲ. ಇವಾಗ ಅದಕ್ಕೂ ಇದಕ್ಕೂ ಏನು ಸಂಬಂಧ ಹೇಳು?
ಸಂಬಂಧ ಇದೆ ಕಣೋ, ಇಷ್ಟು ದಿನ ಹೇಳ್ಬೇಕಾದ ಪರಿಸ್ಥಿತಿ ಬಂದಿಲ್ಲ. ಇಲ್ ನೋಡೋ ಮಗನೇ, ಯಾವಾಗ್ಲೂ ಜೀವನದಲ್ಲಿ ಸ್ಪರ್ಶ, ನೋವು, ಬಯಕೆ, ಪ್ರೀತಿ ಇದೆಲ್ಲ ಗಂಡಸರಿಗಿಂತ ಹೆಂಗಸರಿಗೆ ಜಾಸ್ತಿ ಕಣೋ. ಅದನ್ ನಿನ್ನ ಅರ್ಥ ಮಾಡ್ಕೋ. ಆದ್ರೆ ಅವಳಿಂದ ಎಲ್ಲ ಪರಿಸ್ಥಿತಿಯಲ್ಲೂ ತೋರ್ಸಕ್ಕಾಗಲ್ಲ. ಇಲ್ ನೋಡೋ, ನನ್ಗೆ ನಿಮ್ಮಪ್ಪ ಅಂದ್ರೆ ಅಷ್ಟು ಪ್ರೀತಿ ಕಣೋ. ಅವ್ರಿಗೋಸ್ಕರ ನಾನು ಜೀವನೇ ಬಿಡ್ತಿದ್ದೆ, ಅಷ್ಟು ಆಸೆಯಿಂದ ಇದ್ದೆ. ಅವರೂ ನನ್ ಮೇಲೆ ಪ್ರೀತಿಯಾಗೇ ಇದ್ದಾರೆ ಅಂತ ಅನ್ಕೊಂಡಿದ್ದೆ. ಆದ್ರೆ ನೀನ್ ಹುಟ್ಟಿದ ಮೇಲೇನೆ ನನಗ್ ಗೊತ್ತಾಯ್ತು ನಿನ್ನಪ್ಪ ಹಂಗಿಲ್ಲ ಅಂತ. ನಿನ್ ಹತ್ರ ಇದ್ರ ಬಗ್ಗೆ ಹೇಳೋದು ತಪ್ಪೇ ಇಲ್ಲ ಕಣೋ. ನೀನು ನಿನ್ನಪ್ಪನ ಸ್ಥಾನದಲ್ಲೇ ಇದೀಯ. ಅವ್ರಿಗೆ ಯಾವಾಗ್ಲೂ ಒಂದಾಗೇ ಇರ್ಬೇಕು ಅಂತ ಆಸೆ. ಆದ್ರೆ ಅದಕ್ಕೆ ದೇಹ ಮನಸ್ಸು ಒಪ್ಕೋಬೇಕು. ಇದ್ ಎರಡರಲ್ಲಿ ಒಂದ್ ಇಲ್ಲಾಂದ್ರೂನು ನಿಜವಾದ ಸಂತೋಷ ಸಿಕ್ಕಲ್ವೋ? ನಾನು ಮುಟ್ಟಾದ್ಮೇಲೆ ಆ ಮೂರ್ ದಿನ ನೋವಲ್ಲಿ ಮಲ್ಕೊಂಡ್ಬಿಟ್ರೆ ನಿನ್ನಪ್ಪ ನನ್ ಕಡೆ ನೋಡೋದೇ ಇಲ್ಲ. ಏನಾಯ್ತು, ಏನ್ ಮಾಡ್ತಾ ಇದೀಯಾ, ಕೈಕಾಲ್ ನೋವ್ತಾ ಇದೀಯಾ ಅಂತ ಏನೂ ಅವ್ರು ಕೇಳೋದೇ ಇಲ್ಲ. ಆದ್ರೆ ನನ್ಗೆ ಆಸೆ ಇರತ್ತೆ, ನನ್ ಗಂಡ ನನ್ ಕೈಕಾಲ್ ಒತ್ಬೇಕು, ನನ್ ಕೈ ಹಿಡಿದು ಮಾತಾಡ್ಬೇಕು, ಮನೆ ಕೆಲ್ಸ ಮಾಡುವಾಗ ಪಕ್ಕದಲ್ಲೇ ಇರ್ಬೇಕು, ಅಡಿಗೆ ಮಾಡುವಾಗ ನನ್ ಜೊತೆಗೇ ಇದ್ದು ತರ್ಕಾರಿ ಹೆಚ್ಚಿಕೊಡ್ಬೇಕು. ಈ ಥರ ಚಿಕ್ ಚಿಕ್ ಕೆಲ್ಸ ಮಾಡ್ಕೊಂಡು ನನ್ ಪಕ್ಕದಲ್ಲೇ ಇದ್ರೆ ನನ್ ನೋವೆಲ್ಲ ಹಾರೋಗತ್ತೆ ಅಂತ ಅನ್ಕೊಂತೀನೋ.
ಸರಿ ಹೋಯ್ತು ಬಿಡು.
ಆದ್ರೆ ಒಂದ್ ದಿನ ಕೂಡ ಆ ಥರ ನಡ್ದೇ ಇಲ್ಲ ಕಣೋ.
ಹ್ಮ್.
ಇದೆಲ್ಲ ಮದ್ವೆ ಆದ ಹೊಸ್ದಲ್ಲಿ ಪ್ರೀತಿಯಾಗಿರೋ ಥರಾನೇ ಇರತ್ತೆ, ಆಮೇಲೆ ಹೋಗ್ಬಿಡುತ್ತೆ. ನನ್ ಮಾತ್ ಕೇಳಪ್ಪ. ಪೀರಿಯಡ್ಸ್ ಅನ್ನೋದು ಸಾಧಾರಣದ್ ನೋವಲ್ಲ. ನಿನ್ಗೊಂದ್ ವಿಷ್ಯ ಗೊತ್ತೇನೋ? ಆ ಮೂರ್ ದಿನಾನೂ ಜೀವನೇ ಹೋಗೋ ಅಷ್ಟು ನೋವಿರತ್ತೆ. ನಿಂತ್ಕೊಳ್ಳಕ್ಕೂ ಆಗಲ್ಲ, ಕೂತ್ಕೊಳ್ಳಕ್ಕೂ ಆಗಲ್ಲ, ಬಗ್ಗಕ್ಕೂ ಆಗಲ್ಲ. ಡೆಲಿವರಿ ಆಗೋ ಥರ ಪೇನ್ ಇರುತ್ತೆ ಗೊತ್ತಾ? ಯಾಕೆ ನೆಮ್ಮದಿಯಾಗಿ ತಿನ್ನೋಕ್ ಕೂಡ ಆಗಲ್ಲ. ತಿಂದ್ರೂ ಸಹ ತಕ್ಷಣ ವಾಂತಿ ಬಂದ್ಬಿಡತ್ತೆ. ನೀವೆಲ್ಲ ಸುಮ್ನೆ ಸುಮ್ನೆ ಕಾರಣ ಇಲ್ದೇನೆ ಕೋಪ ಮಾಡ್ಕೋತೀರಾ. ಆ ಮೂರ್ನಾಲ್ಕ್ ದಿನ ನಮಗ್ ಎಷ್ಟ್ ಟೆನ್ಷನ್ ಇರತ್ತೆ ಅಂತ ನಿಮಗ್ ಗೊತ್ತಾ? ಹ, ಇದೆಲ್ಲ ನಾವು ಯಾರ್ ಹತ್ರ ಹೋಗ್ ಹೇಳೋದು? ಹ್ಮ್, ಕುಟುಂಬಕ್ಕೋಸ್ಕರ, ಕೆಲ್ಸಕ್ಕೋಸ್ಕರ, ಗಂಡನಿಗೋಸ್ಕರ, ಮಕ್ಕಳಿಗೋಸ್ಕರ ಎಲ್ಲಾನೂ ಮರ್ತು ನಾವು ಕೆಲ್ಸ ಮಾಡಲ್ವಾ? ದೇಹದಲ್ಲಿ ಇರೋ ರಕ್ತ ಪೂರ್ತಿ ಹೊರಗ್ಹೋಗಿ ಮತ್ತೆ ನಾರ್ಮಲ್ ಆಗೋಕೆ ಎಷ್ಟು ಕಷ್ಟಪಡ್ತೀವಿ ಅಂತ ಗೊತ್ತೇನೋ? ಏಯ್, ಮುಟ್ಟಂತ ಹೇಳಿ ಮುಖ ತಿರ್ಗ್ಸೋದು, ಹೀನವಾಗಿ ನೋಡೋದು ಯಾಕೆ? ಪಕ್ಕದಲ್ಲಿ ಬಂದು ಕೂತ್ಕೊಳ್ಳೋಕೆ ಯೋಚ್ನೆ ಮಾಡ್ತಾರೆ. ಆದ್ರೆ ನೀವೆಲ್ಲ ಹತ್ತು ತಿಂಗ್ಳು ಅದ್ರಲ್ಲೇ ಮೆರೀತಾ ಇರ್ತೀರಾ ಗೊತ್ತಾ? ಅದನ್ನ ಅರ್ಥ ಮಾಡ್ಕೊಳ್ದೆ ಯಾಕೋ ಹಿಂಗಿದೀರಾ? ಏಯ್,
ಹಾಂ
ಇಲ್ನೋಡು, ದಿನಾ ಕೆಲ್ಸಕ್ ಹೋಗೋ ಗಂಡಸ್ರು ಯಾವಾಗ್ ಮನೆಗ್ ಬರ್ತಾರೆ ಅಂತ ಕಾಯ್ತಾ ಇರೋದು ಒಂದೊಂದು ಹೆಂಗಸರಿಗೂ ಎಷ್ಟು ಇಷ್ಟ ಅಂತ ಗೊತ್ತಾ? ಪ್ರೀತಿ, ಪ್ರೇಮ, ಬಯಕೆ ಒಂದ್ ಚಿಕ್ಕ ಆಸೆ ಕಣೋ, ಅದ್ರ ಜೊತೆ ಸೇರಿದ್ದೇ ಇದೆಲ್ಲ. ಆದ್ರೆ ಕೆಲವರು ಅದನ್ ಮಾತ್ರ ಬಯಸಿದ್ರೆ ತುಂಬಾ ತಪ್ಪು ಕಣೋ. ಯಾಕೋ ನೀವೆಲ್ಲ ನಮ್ಮನ್ನ ಅರ್ಥನೇ ಮಾಡ್ಕೊಳ್ಳಲ್ಲ? ಇಲ್ನೋಡು, ಕಾಲ ಬದ್ಲಾಗ್ತಾ ಇದೆ, ಆದ್ರೆ ಮನುಷ್ರು ಬದ್ಲಾಗ್ತಾನೇ ಇಲ್ಲ. ಒಂದು ಫೋನುಗ್ ಕೊಡೋ ಮರ್ಯಾದೆ ಕೂಡ ಇನ್ನೊಂದು ಮನುಷ್ಯನಿಗೆ, ಅದು ಹೆಂಗಸರಿಗೂ ನೀವೆಲ್ಲ ಕೊಡೋದೇ ಇಲ್ಲ. ನನಗಿವಾಗ ಫ್ಯೂಚರನ್ನ ನೋಡಿದ್ರೆ ತುಂಬಾ ಭಯವಾಗತ್ತೆ. ನಾನ್ ನಿನ್ನಪ್ಪನ್ ಬಿಟ್ಟು ಒಬ್ಳೇ ಬಂದು ನಿನ್ನ ಹೇಗ್ ಕಷ್ಟಪಟ್ಟು ಬೆಳೆಸಿದೀನಿ ಗೊತ್ತಾ? ಒಂದೊಂದ್ ದಿನಾನೂ ನರ್ಕವಾಗಿರತ್ತೆ ಕಣೋ. ಅಷ್ಟು ಕಷ್ಟಪಟ್ಟು ಗಂಡಸರಿಲ್ಲದೆ ಬಾಳಕ್ಕಾಗತ್ತೆ, ಆದ್ರೆ ಈ ಸಮಾಜದಲ್ಲಿ ಬಾಳೋದೇ ಕಷ್ಟ ಕಣೋ. ಆದ್ರೆ ಅದು ನಮ್ ಕಾಲದೊಟ್ಟಿಗೆ ಮುಗ್ದೋಯ್ತು. ಇವಾಗಿರೋ ಗಂಡಸ್ರು ಸರಿ, ಹೆಂಗಸ್ರು ಸರಿ, ತುಂಬಾ ಕರೆಕ್ಟಾಗೇ ಇದೀವಿ ಅಂತ ಅನ್ಕೊಂಡು ಯಾವಾಗ್ಲೂ ಕನ್ಫ್ಯೂಷನ್ನಲ್ಲೇ ಇದೀರಾ. ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡ್ರೆ ಚೆನ್ನಾಗೇ ಇರತ್ತೆ ಕಣೋ. ನನಗೆ ಇದ್ರಕ್ಕಿಂತ ಮೇಲೆ ಹೇಳಕ್ ಏನಿಲ್ಲ. ಕೊನೆಗೆ ನಾನ್ ಅವಳನ್ನ ನಿನ್ನತ್ರ ಬಿಟ್ಟು ಹೋಗ್ತೀನಿ. ನೋಡ್ಕೊಳ್ಳಪ್ಪ. ಅರ್ಥ ಆಯ್ತಲ್ಲ?
ಹಾಂ.
ಬರ್ತೀನಿ.
ಅಮೃತ,
ಹಾಂ? ಏನಂದ್ರೆ? ಲಂಚಿಗೆ ಅನ್ನ ರೆಡಿ ಮಾಡ್ಬಿಟ್ಟೆ. ಹುಳಿನೂ ಮಾಡ್ಬಿಟ್ಟೆ. ನಿಮ್ಗಿಷ್ಟವಾದ ಕ್ಯಾರೆಟ್ ಪಲ್ಯ ಮಾಡ್ತೀನಿ. ಆಮೇಲ್ ಹಪ್ಳನೂ ಕಾಯಿಸ್ಬಿಡ್ತೀನಿ. ಒಂದ್ ಹತ್ತ್ ನಿಮ್ಷದಲ್ಲಿ ಎಲ್ಲ ರೆಡಿ ಆಗ್ಬಿಡತ್ತೆ. ನಿಮಿಗ್ ಇದು ಸಾಕಾ ಇಲ್ಲ ಬೇರೆ ಏನಾದ್ರೂ ಬೇಕಾ? ಹಾಂ?
ಅಮ್ಮ ಹೊರಡ್ಬೇಕಂತ ಹೇಳಿದ್ರು, ಹೊರಡ್ಲಿಲ್ವಾ?
ನಾನ್ ಹೋಗ್ಬೇಕಂದ್ರೆ ಮದುವೆ ಆಗ್ ಒಂದ್ ತಿಂಗ್ಳಲ್ಲೇ ಹೋಗಿರ್ಬೇಕು. ನನಗ್ ನೀವಂದ್ರೆ ತುಂಬಾ ಇಷ್ಟ ರೀ. ನಿಮ್ ಜೊತೆ ಸಂತೋಷ್ವಾಗಿ ಮಕ್ಳು ಮರಿ ಅಂತ ಜಾಲಿಯಾಗ್ ಗಾಡಿ ತಗೊಂಡು ಬೀಚು, ಪಾರ್ಕು ಅಂತ ಎಲ್ಲಾ ಜಾಗಕ್ಕೂ ಹೋಗ್ಬೇಕಂತ ತುಂಬಾ ಆಸೆ ರೀ. ನಾನ್ ನಿಮ್ ಜೊತೆ ಲೈಫ್‌ಲಾಂಗ್ ಬಾಳ್ಬೇಕು ಅಂತ ತುಂಬಾ ಆಸೆ ಪಡ್ತಾ ಇದೀನ್ರಿ.
ಏಯ್ ನಿಲ್ಸು.
ರೀ! ರೀ ಬೇಡ ರೀ. ಏನಂದ್ರೆ?
ಅಮೃತ,
ಏನಾಯ್ತ್ರೀ?
ಅಮೃತ,
ಏನಂದ್ರೆ ಇಲ್ನೋಡಿ, ಏನಿಲ್ಲ ರೀ. ಏನಂದ್ರೆ ಅಳ್ಬೇಡ್ರಿ. ಏನೂ ಇಲ್ಲ ರೀ. ಏನಂದ್ರೆ ಏನಾಯ್ತ್ರೀ? ಯಾಕ್ರೀ ಅಳ್ತಾ ಇದೀರ?
ಇಲ್ಲಿ ನೋಡು ಅಮೃತ, ನನಗೆಲ್ಲ ಸಾರಿ ಕೇಳಕ್ಕೆ ಬರಲ್ಲ, ಆದ್ರೆ ಒಂದೇಳ,
ಹ್ಮ್, ಹೇಳಿ.
ನಾನ್ ಕ್ಯಾರೆಟ್ ಪಲ್ಯ ಮಾಡ್ಲಾ?
<laughs> ಓಕೆ. ಏನಂದ್ರೆ?
ಏನಮ್ಮ?
<laughs>